ಸ್ನೇಹಿತರೆ ಮತ್ತು ಸ್ನೇಹಿತೆಯರೇ, ಗಂಡು ಹೆಣ್ಣಿನ ಮಧ್ಯ ತಿಳಿದವರು, ಬುದ್ಧಿವಂತರು, ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು ಅನ್ನಿಸ್ಕೊಂಡವ್ರೆ ಭೇದ ಭಾವ ಮಾಡಿದ್ರೆ ಭಾರತ ದೇಶ ಮುಂದುವರಿಯೋದಾದ್ರೂ ಹೇಗೆ? ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ತೆಲುಗಿನ ಮೆಗಾಸ್ಟಾರ್ ಚಿರಂಜೀವಿ. ಇನ್ನು ಚಿರಂಜೀವಿ ಆಸೆ ಪಟ್ಟು ನನಗೆ ಮೊಮ್ಮಗನೇ ಬೇಕು, ಮೊಮ್ಮಗಳು ಬೇಡ, ನನ್ನ ಸೊಸೆ ಗಂಡು ಮಗುವಿಗೆ ಜನ್ಮ ಕೊಡಬೇಕು ಅಂತ ಆಸೆ ಪಟ್ಟಿದ್ದ ತರಾನೇ ರಾಮ್ ಚರಣ್ ಹೆಂಡತಿ ಚಿರಂಜೀವಿ ಸೊಸೆ ಉಪಾಸನ ನಿನ್ನೆ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ರಿಂದ ಈ ಚಿರಂಜೀವಿ ಮನೆಯಲ್ಲಿ ಹಬ್ಬದ ವಾತಾವರಣ ನೆಲೆಗೊಂಡಿದೆ. ಇನ್ನು ಈ ರಾಮ್ ಚರಣ್ ಮತ್ತು ಉಪಾಸನ ದಂಪತಿಗಳು ಎರಡನೇ ಸಾರಿ ತಂದೆ ತಾಯಿ ಆಗಿದ್ದಾರೆ. ಈ ಸಂತೋಷನ ತೆಲುಗಿನ ಮೆಗಾಸ್ಟಾರ್ ಚಿರಂಜೀವಿ ತನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ ನಲ್ಲಿ ಅಭಿಮಾನಿಗಳ ಜೊತೆ ಹಂಚಿಕೊಂಡಿದ್ದಾನೆ. ಈ ರೀತಿ ಇವರ ಕುಟುಂಬದವರೆಲ್ಲ ಎಷ್ಟೋ ವರ್ಷದಿಂದ ಎದುರು ನೋಡುತ್ತಿದ್ದ ಆ ಅದ್ಭುತ ಸಮಯ ಈಗ ಬಂದಿದೆ ಅಂತ ರಾಮ್ ಚರಣ್ ಮತ್ತು ಉಪಾಸನ ದಂಪತಿಗಳು ಅವಳಿ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಗಂಡು ಮಗು ಆದ್ರೆ ಇನ್ನೊಂದು ಹೆಣ್ಣು ಅಂತ ಹೇಳಿದ್ರಿಂದ ಮೆಗಾ ಅಭಿಮಾನಿಗಳ ಆನಂದಕ್ಕೆ ಪಾರವೇ ಇರಲಿಲ್ಲ. ಇನ್ನು ಮೊಮ್ಮಗ ಮತ್ತು ಮೊಮ್ಮಗಳು ಇಬ್ರು ಒಂದೇ ಸಾರಿ ತಮ್ಮ ಜೀವನಕ್ಕೆ ಬಂದಿದ್ದರ ಬಗ್ಗೆ ಚಿರಂಜೀವಿ ಮತ್ತು ಚಿರಂಜೀವಿ ಹೆಂಡತಿ ಸುರೇಖಾ ತುಂಬಾ ಭಾವೋದ್ವೇಗದಿಂದ ಮಾತನಾಡುತ್ತಾ, ಇದು ದೇವರ ಆಶೀರ್ವಾದ ಅಂತೇಳಿ ಪ್ರಸ್ತುತ ಉಪಾಸನಾ ಮತ್ತು ಆ ಅವಳಿ ಮಕ್ಕಳು ಬಹಳ ಕ್ಷೇಮವಾಗಿ ಸಂತೋಷದಿಂದಿದ್ದಾರೆ. ತಾತನಾಗಿದ್ದು ನನಗೆ ಅತಿ ಸಂತೋಷವಾದ ಸಂಗತಿ. ನನ್ನ ಕುಟುಂಬದವರ ಪರವಾಗಿ ಪ್ರಾರ್ಥನೆ ಮಾಡಿದವರಿಗೆಲ್ಲ ಧನ್ಯವಾದಗಳು ಅಂತ ತನ್ನ ಟ್ವಿಟ್ಟರ್ ಅಕೌಂಟ್ ನಲ್ಲಿ ಪೋಸ್ಟ್ ಹಾಕಿದ್ರಿಂದ ಈ ನ್ಯೂಸ್ ಈಗ ಎಲ್ಲಾ ಕಡೆ ಬಹಳ ದೊಡ್ಡದಾಗಿಯೇ ವೈರಲ್ ಆಗ್ತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ಚಿರಂಜೀವಿ ನನಗೆ ಮೊಮ್ಮಗನೇ ಬೇಕು ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾದ್ರೂ ಯಾಕೆ, ರಾಮ್ ಚರಣ್ ಗಂಡು ಮಗು ಹುಟ್ಲಿಲ್ಲ ಅಂತ ಎರಡನೇ ಮದುವೆ ಆಗಲು ಹೊರಟಿದ್ದರ ಹಿಂದಿನ ರಹಸ್ಯ ಆದ್ರೂ ಏನು, ಚಿರಂಜೀವಿ ಮಗ ರಾಮ್ ಚರಣ್ ಗಂಡಸೇ ಅಲ್ಲ ಅಂತ ಅಂದಿದ್ದಾದ್ರೂ ಯಾರು, ರಾಮ್ ಚರಣ್ ಹೆಂಡತಿ ಉಪಾಸನಾಗಿ ಹುಟ್ಟಿರುವ ಮಕ್ಕಳು ಅನೈತಿಕ ಸಂಬಂಧಕ್ಕೆ ಹುಟ್ಟಿದ್ದ ಈ ಚಿರಂಜೀವಿಯನ್ನು ಹಿಡಿದು ಜೈಲ್ಗಾಕಿ ಅಂತ ಆಂಧ್ರ ಪ್ರದೇಶದ ಜನ ಬಾಯಿಗೆ ಬಂದ ಹಾಗೆ ಬೈದಿದ್ದಾದ್ರೂ ಯಾಕೆ ಎಂಬ ಎಲ್ಲ ಆಸಕ್ತಿದಾಯಕ ಕುತೂಹಲ ಭರಿತ ರಹಸ್ಯಕಾರಿ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಇನ್ನೇ ರಾಮ್ ಚರಣ್ ಮತ್ತು ಉಪಾಸನಾ ಗ್ರ್ಯಾಂಡ್ ಆಗಿ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿ ಜೂನ್ ಹದಿನಾಲ್ಕನೇ ತಾರೀಕು ಮದುವೆ ಆಗಿದ್ರಿಂದ ಇವರ ಅಭಿಮಾನಿಗಳ ಆನಂದಕ್ಕೆ ಪಾರವೇ ಇಲ್ಲದಂತೆ ಆಗಿತ್ತು. ಆದ್ರೆ ಈ ರೀತಿ ಮದುವೆ ಆಗಿ ಹತ್ತು ವರ್ಷಗಳಾದ್ರೂ ಇವರಿಬ್ಬರಿಗೂ ಒಂದು ಮಗುನೇ ಹುಟ್ಟದೆ ಇವರಾದ ಮೇಲೆ ಮದುವೆ ಆದ ಜೋಡಿಗಳೆಲ್ಲ ಎರಡೆರಡು ಮೂರು ಮೂರು ಮಕ್ಕಳಿಗೆ ಜನ್ಮ ಕೊಟ್ಟಿದ್ರಿಂದ ರಾಮ್ ಚರಣ್ನ ಆಂಧ್ರ ಪ್ರದೇಶದ ಜನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇವನು ಗಂಡಸೇ ಅಲ್ಲ, ಇವನಿಗೆ ಮಗು ಹುಟ್ಟಿಸುವ ಕೆಪಾಸಿಟಿನೇ ಇಲ್ಲ ಅಂತ ಟ್ರೋಲ್ ಮಾಡಲು ಆರಂಭಿಸಿದ್ರು. ಇದರಿಂದ ಚಿರಂಜೀವಿ ಮತ್ತು ಉಪಾಸನ ಇಬ್ರು ಮಾನಸಿಕವಾಗಿ ತುಂಬಾನೇ ನೋವನ್ನ ಅನುಭವಿಸಿದ್ರು. ಇನ್ನು ಈ ಸಮಯದಲ್ಲೇ ಉಪಾಸನ ಒಂದು ಇಂಟರ್ವ್ಯೂನಲ್ಲಿ ನಾನು ನನ್ನ ಅಂಡಾಣುಗಳನ್ನ ಅಂದ್ರೆ ಮಹಿಳೆಯರು ಮಕ್ಕಳಿಗೆ ಜನ್ಮ ಕೊಡಲು ಅನುಕೂಲವಾಗುವ ಎಗ್ಸ್ ನ ನಾನು ನನ್ನ ಯೌವನದಲ್ಲಿ ಇದ್ದಾಗಲೇ ಫ್ರೀಸ್ ಮಾಡಿ ಇಡ್ತಿದ್ದೀನಿ. ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿರುವ ತುಂಬಾ ಜನ ಇವತ್ತಿನ ಮಹಿಳೆಯರು ಮಕ್ಕಳು ಮಾಡಿಕೊಳ್ಳುವುದನ್ನ ಸಾಕಷ್ಟು ಬಾರಿ ಪೋಸ್ಟ್ಪೋನ್ ಮಾಡುತ್ತಾ ವಯಸ್ಸಾದ ಮೇಲೆ ಒಂದು ಸಮಯದಲ್ಲಿ ತಾಯಿ ಆಗ್ಬೇಕು ಅಂತ ಅಂದುಕೊಂಡಾಗ ಅವರ ದೇಹ ಅದಕ್ಕೆ ಸಹಕರಿಸಲ್ಲ. ಇದರಿಂದ ತುಂಬಾ ಜನ ತಾಯಿ ಆಗುವುದರಿಂದ ದೂರ ಆಗ್ತಾ ಇದ್ದಾರೆ. ಅಂತಹ ಮಹಿಳೆಯರು ಆರೋಗ್ಯವಾಗಿ ಯೌವನದಲ್ಲಿ ಇರಬೇಕಾದ್ರೇನೆ ತಮ್ಮ ಅಂಡಾಣುನ ಫರ್ಟಿಲಿಟಿ ಕ್ಲಿನಿಕ್ಸ್ ನಲ್ಲಿ, ಹಾಸ್ಪಿಟಲ್ಗಳಲ್ಲಿ ಸೇಫ್ ಆಗಿಟ್ರೆ ಅವರು ಬೇಕಾದಾಗ ತಾಯಿ ಆಗ್ಬೋದು, ಯಾವಾಗ ಬೇಕಾದ್ರೂ ಮಕ್ಕಳಿಗೆ ಜನ್ಮ ಕೊಡ್ಬೋದು. ಇನ್ನು ಮಗು ಯಾವಾಗ ಬೇಕು ಅಂತ ನಿರ್ಣಯ ಮಾಡುವ ಹಕ್ಕು ಅವ್ರಿಗೆ ಇರುತ್ತೆ. ನಾನು ನನ್ನ ಅಂಡಾಣುನ ಫ್ರೀಸ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ ನಮ್ಮ ಕುಟುಂಬದವ್ರು ಯಾರು ಇದಕ್ಕೆ ವಿರೋಧ ವ್ಯಕ್ತಪಡಿಸಲಿಲ್ಲ. ನನ್ನ ಗಂಡ ಮತ್ತು ಮಾವ ಗ್ರೀನ್ ಸಿಗ್ನಲ್ ಕೊಟ್ಟರು. ಆದ್ದರಿಂದ ಈ ನಿರ್ಣಯನ ನಾನು ತೆಗೆದುಕೊಂಡೆ. ಆದ್ರೆ ಬಹುತೇಕ ಸಂದರ್ಭಗಳಲ್ಲಿ ಮನೆಯವರು ಇದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಸಮಾಜ ನಮ್ಮನ್ನ ಕೀಳಾಗಿ ನೋಡುತ್ತೆ. ಆದ್ರೆ ಇಂಥವ್ರ ಬಗ್ಗೆ ಎಲ್ಲ ನಾನು ತಲೆಯನ್ನೇ ಕೆಡಿಸ್ಕೊಳ್ಳಲ್ಲ. ಮೊದಲಿಗೆ ನನಗೆ ಮಕ್ಕಳಿಗೆ ಜನ್ಮ ಕೊಡೋದು ಅಂದ್ರೆ ತುಂಬಾನೇ ಭಯ. ಇನ್ನು ಆ ಭಯ ಹೋಗಲು ತುಂಬಾ ವರ್ಷಗಳೇ ಬೇಕಾಗಬಹುದು ಅನ್ನುವ ಉದ್ದೇಶದಿಂದ ನಾನು ನನ್ನ ಅಂಡಾಣುನ ಹತ್ತು ವರ್ಷಗಳ ಹಿಂದೆ ಫ್ರೀಸ್ ಮಾಡಿ ಈಗ I V F procedure ಮೂಲಕ ಮಕ್ಕಳನ್ನ ಹುಟ್ಟಿಸ್ತಾ ಇದ್ದೀನಿ ಅಂತ ಹೇಳಿದ್ರಿಂದ ಎಲ್ಲ ಈಕೆ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರು. ಇದು ಹೀಗೆ ಇದ್ರೆ ಈ ಚಿರಂಜೀವಿ ಮತ್ತು ರಾಮ್ ಚರಣ್ ಆಂಧ್ರ ಪ್ರದೇಶದಲ್ಲಿ ಸೂಪರ್ ಸ್ಟಾರ್ ಗಳಾಗಿ ಒಂದರಿಂದ ಒಂದರಂತೆ ಎಷ್ಟೋ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ರು ಕೂಡ ರಾಮ್ ಚರಣ್ಗೆ ಹತ್ತು ವರ್ಷ ಆದ್ರೂ ಒಂದು ಮಗುನೂ ಆಗದೆ ಇದ್ದುದರಿಂದ ಎಲ್ಲ ಈತನ ಬಗ್ಗೆ ಬೇಕಾದ ರೀತಿ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾ ಇದ್ದುದರಿಂದ ಚಿರಂಜೀವಿ ಕುಟುಂಬದವರೆಲ್ಲ ಸೇರಿ ಉಪಾಸನನ ಕನ್ವಿನ್ಸ್ ಮಾಡಿದಾಗ ಉಪಾಸನ ಆಗ ತನ್ನ ಪರ್ಸನಲ್ ಡಾಕ್ಟರ್ನ ಭೇಟಿ ಮಾಡಿದಾಗ ಅವರಿಗೆ ಐದು ಹಂತಗಳಲ್ಲಿ ಟ್ರೀಟ್ಮೆಂಟ್ ಆರಂಭಿಸಿದ್ರು. ಅದರ ಪ್ರಕಾರ ಮೊದಲಿಗೆ ಓವರಿಯನ್ ಸ್ಟಿಮ್ಯುಲೇಷನ್, ಇದರಲ್ಲಿ ಮೊದಲೇ ತಾಯಾಗಲು ತಯಾರಾಗಿರುವ ಹೆಣ್ಣು ಮಕ್ಕಳಿಂದ ಅಂಡಾಣುಗಳನ್ನ ಶೇಖರಣೆ ಮಾಡ್ತಾರೆ. ಆದ್ರೆ ಹೊಸದಾಗಿ ಈ ಅಂಡಾಣುಗಳನ್ನ ಶೇಖರಿಸಬೇಕು ಅಂದ್ರೆ ಹಾರ್ಮೋನ್ಸ್ ಮೆಡಿಸಿನ್ ಗಳನ್ನ ಕೊಟ್ಟು ರಕ್ತ ಪರೀಕ್ಷೆ, ಅಲ್ಟ್ರಾಸೌಂಡ್ ಟೆಸ್ಟ್ ಮೂಲಕ ಅಂಡಾಣುಗಳನ್ನ ಶೇಖರಿಸಬಹುದು ಅಂತ ತಿಳಿದುಕೊಂಡ ನಂತರ ಅವನ್ನು ಆಚೆ ತೆಗೆಯಲು ಮೂವತ್ತಾರು ಗಂಟೆ ಮುಂಚೆ ಟ್ರಿಗರ್ ಶಾಟ್ ಕೊಡ್ತಾರೆ. ಟ್ರಿಗರ್ ಶಾಟ್ ಕೊಟ್ಟು ನಂತರ ಅಂಡಾಣುಗಳನ್ನ ಆಚೆ ತೆಗೆಯಲು ಯೋನಿ ಮೂಲಕ ಸಣ್ಣನೆ ಒಂದು ಸೂಜಿನ ಒಳಗೆ ಕಳಿಸಿ ಒಂದರ ನಂತರ ಒಂದರಂತೆ ಎಗ್ಸ್ ನ ಕಲೆಕ್ಟ್ ಮಾಡ್ತಾರೆ. ಇನ್ನು ಮೂರನೇ ಹಂತ ವೀರ್ಯ ಕಣಗಳ ಶೇಖರಣೆ. ಗಂಡ ಇಲ್ಲ ಡೋನರ್ ಸ್ಪರ್ಮ್ ನ ಡಾಕ್ಟರ್ ಶೇಖರಣೆ ಮಾಡಿ ಹೈ ಸ್ಪೀಡ್ ವಾಶ್ ಮತ್ತು ಸ್ಪಿನ್ ಸೈಕಲ್ ಪದ್ಧತಿ ಮೂಲಕ ಆರೋಗ್ಯವಾಗಿರೋ ಸ್ಪರ್ಮ್ ನ ಸಪರೇಟ್ ಮಾಡ್ತಾರೆ. ಫಸ್ಟ್ ಸ್ಟೇಜ್ ಇನ್ಸಿಮಿನೇಷನ್. ಈ ಪದ್ಧತಿಯಲ್ಲಿ ಗಂಡ ಇಲ್ಲ ಡೋನರ್ ಸ್ಪರ್ಮ್ ನ ಮಹಿಳಾ ಅಂಡಾಣುಗಳ ಜೊತೆ ಫಲಾಧೀಕರಣ ಮಾಡ್ತಾರೆ. ನಂತರ ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಮೂಲಕ ಉನ್ನತವಾದ ಆರೋಗ್ಯವಾದ ಅಂಡಾಣುಗಳನ್ನ ಫರ್ಟಿಲೈಸ್ ಮಾಡ್ತಾರೆ. ಇನ್ನು ಫಿಫ್ತ್ ಸ್ಟೇಜ್ ಪಿಂಡ ಪ್ರವೇಶ. ಈ ರೀತಿ ಫರ್ಟಿಲೈಸ್ ಆದ ಪಿಂಡಗಳಲ್ಲಿ ಎರಡು ಇಲ್ಲ ಮೂರು ಪಿಂಡಗಳನ್ನ ಯೋನಿ ಭಾಗದಿಂದ ಗರ್ಭಾಶಯಕ್ಕೆ ಪ್ರವೇಶ ಮಾಡಿಸ್ತಾರೆ. ಈ ರೀತಿ ಪ್ರಕ್ರಿಯೆ ಮುಗಿದ ನಂತರ ಫೈನಲ್ ರಿಸಲ್ಟ್ ಬರಲು ಹತ್ರ ಹತ್ರ ಒಂದು ತಿಂಗಳು ಆಗುತ್ತೆ ಅನ್ಬೋದು. ಈ ರೀತಿ ತಯಾರಾದ ಮೂರು ಪಿಂಡಗಳಲ್ಲಿ ಒಂದು ಇಲ್ಲ ಎರಡು ಪಿಂಡಗಳು ಆರೋಗ್ಯವಾಗಿದ್ದಾಗ ಒಂದು ಮಗು ಇಲ್ಲ ಅವಳಿ ಮಕ್ಕಳು ಹುಟ್ಟುವ ಚಾನ್ಸ್ ಇದೆ. ಕೆಲವು ಸಾರಿ ಮೂರು ಪಿಂಡಗಳು ಸ್ಟ್ರಾಂಗ್ ಆಗಿದ್ರೆ ಮೂರು ಮಕ್ಕಳು ಹುಟ್ಟಬಹುದು. ಇನ್ನು ಇದೇ ರೀತಿ ಮೊದಲ ಸಾರಿ ಉಪಾಸನ ನ್ಯಾಚುರಲ್ ಪದ್ಧತಿಯಲ್ಲಿ ಅಲ್ಲದೆ ತಾನು ಅದಾಗಲೇ ಫ್ರೀಸ್ ಮಾಡಿ ಇಟ್ಟಿದ್ದ ಅಂಡಾಣುಗಳ ಮೂಲಕ I V F procedure ಇಂದ ಪ್ರೆಗ್ನೆಂಟ್ ಆಗಿ ಬಾಡಿಗೆ ತಾಯ್ತನದ ಮೂಲಕ ಈ ಮೊದಲು ಮಕ್ಕಳನ್ನ ಹುಟ್ಟಿಸಿದ್ಲು ಅಂತ ನ್ಯೂಸ್ ಕೂಡ ಆಚೆ ಬಂದಿತ್ತು. ಈ ರೀತಿ ಮಾತನಾಡಿದವರಿಗೆ I V F ಗೂ ಸರೋಗಸಿಗೂ ಅಂದ್ರೆ ಬಾಡಿಗೆ ತಾಯ್ತನಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಈ ರೀತಿ ಮಾತನಾಡುತ್ತಿದ್ದಾರೆ ಅಂತ ಚಿರಂಜೀವಿ ಫ್ಯಾಮಿಲಿ ಇದರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಳ್ಳಿಲ್ಲ. ಈ ಪ್ರೊಸೀಜರ್ ಯಶಸ್ವಿ ಆಗಿದ್ರಿಂದಾನೇ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಉಪಾಸನ ಗರ್ಭಿಣಿಯಾಗಿ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಾಗ ರಾಮ್ ಚರಣ್ ಅಭಿಮಾನಿಗಳ ಆನಂದಕ್ಕೆ ಪಾರವೇ ಇರಲಿಲ್ಲ. ಇದು ಹೀಗೆ ಇದ್ರೆ ರಾಮ್ ಚರಣ್ ಈ ರೀತಿ ಹೆಣ್ಣು ಮಗು ಹುಟ್ಟಿದ ಕೆಲವು ದಿನಗಳ ನಂತರ ತೆಲುಗಿನ ಸ್ಟಾರ್ ಹೀರೋ ಬಾಲಕೃಷ್ಣ ನಡೆಸಿಕೊಡುವ ಶೋ ಒಂದರಲ್ಲಿ ಪಾಲ್ಗೊಂಡಾಗ ರಾಮ್ ಚರಣ್ ತಾಯಿ ಸುರೇಖಾ ಮತ್ತು ಅಜ್ಜಿ ಅಂಜನಾದೇವಿ ರಾಮ್ ಚರಣ್ ಜೊತೆ ಮಾತನಾಡುತ್ತಾ, ನಮಗೆ ಗಂಡು ಮಗು ಬೇಕು, ನಮ್ಮ ವಂಶಕ್ಕೆ ವಾರಸುದಾರ ಬೇಕು ಅಂದಾಗ ಜನ ಎಲ್ಲ ಇದರ ಬಗ್ಗೆ ಎಲ್ಲ ಅಷ್ಟೇನು ತಲೆ ಕೆಡಿಸಿಕೊಳ್ಳಿಲ್ಲ. ಕಾರಣ ಇಬ್ರಿಗೂ ವಯಸ್ಸಾಗಿದೆ, ಮೊದಲೇ ಹೆಂಗಸರು ಸಹಜವಾದ ಆಸೆ ಇರುತ್ತೆ ಅಂತ ಸುಮ್ಮನಾಗಿದ್ರು. ಆದ್ರೆ ಅದ್ಯಾವಾಗ ಚಿರಂಜೀವಿ ಇದೇ ಸಂದರ್ಭದಲ್ಲಿ ಒಂದು ಫಂಕ್ಷನ್ ನಲ್ಲಿ ನನಗೆ ಮೊಮ್ಮಗ ಬೇಕು, ನನಗೆ ವಾರಸುದಾರ ಬೇಕೇ ಬೇಕು, ನಾವು ಚಿತ್ರರಂಗದಲ್ಲಿ ಮಾಡಿರುವ ಹೆಸರು ಉಳಿಸಲು ಗಂಡು ಮಗು ಅವಶ್ಯಕ ಅಂದಾಗ ಜನ ಎಲ್ಲ ಚಿರಂಜೀವಿಗೆ ಬಾಯಿಗೆ ಬಂದಾಗೆ ಬೈದು ಹೆಣ್ಣು ಮತ್ತು ಗಂಡಿನ ನಡುವೆ ಭೇದ ಮಾಡ್ತಾನೆ. ಇವನೆಂತ ಸ್ಟಾರ್ ಇರೋ, ಮೊದಲೇ ಹೆಣ್ಣು ಮಕ್ಕಳ ಸಂತತಿ ಈ ದಿನಗಳಲ್ಲಿ ಕಡಿಮೆ ಆಗ್ತಿದೆ, ಇವನ್ನ ಜೈಲ್ಗಾಕಿ ಎಂದಿದ್ರು. ಇನ್ನು ಕೆಲವರಂತೂ ಉಪಾಸನಾಗಿ ಗಂಡು ಮಗು ಹುಟ್ಟಿಲ್ಲ ಅಂತ ರಾಮ್ ಚರಣ್ ಎರಡನೇ ಮದುವೆ ಆಗ್ತಿದ್ದಾನೆ, ಅವನಿಗೆ ಕಾಜಲ್ ಅಗರ್ವಾಲ್ ಜೊತೆ ಈ ಮೊದಲೇ ಸಂಬಂಧ ಬೇರೆ ಇತ್ತು ಅಂತ ಟೀಕಿಸಲು ಆರಂಭಿಸಿದ್ರು. ಇನ್ನು ಇದೇ ಮಧ್ಯದಲ್ಲಿ ಚಿರಂಜೀವಿ ತಮ್ಮನ ಮಗ ವರುಣ್ ತೇಜ ಈ ಮಧ್ಯೆ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಾಗ ಈ ಚಿರಂಜೀವಿ ತನ್ನ ಶೂಟಿಂಗ್ ನ ಅರ್ಧಕ್ಕೆ ನಿಲ್ಲಿಸಿ ಆ ಮಗು ನೋಡಲು ಹಾಸ್ಪಿಟಲ್ಗೆ ಹೋಗಿ ಆ ಮಗು ಜೊತೆ ಫೋಟೋ ಕೂಡ ತೆಗೆಸಿಕೊಂಡಿದ್ರಿಂದ ಜನ ಎಲ್ಲ ತಮ್ಮನ ಮಗನಿಗೆ ಗಂಡು ಮಗು ಹುಟ್ಟಿದ್ದಕ್ಕೆ ಇವನಿಷ್ಟು ಆನಂದ ಪಡ್ತಾ ಇದ್ದಾನೆ, ಇನ್ನು ಇವನ ಮಗನಿಗೆ ಗಂಡು ಮಗು ಆದ್ರೆ ಇವನ್ನ ಹಿಡಿದು ನಿಲ್ಸಕ್ ಆಗಲ್ಲ ಅಂತ ಟೀಕಿಸಿದ್ರು. ಇನ್ನು ಇದರ ಜೊತೆಗೆ ಉಪಾಸನ, ನಾನು ಮೊದಲ ಮಗುವಿಗೆ ಹನ್ನೊಂದು ವರ್ಷ ಟೈಮ್ ತೆಗೆದುಕೊಂಡೆ, ಆದ್ರೆ ಇನ್ನು ಮುಂದೆ ಆ ರೀತಿ ಮಾಡಲ್ಲ, ಡಾಕ್ಟರ್ ಯಾವಾಗ ನೀನು ಎರಡನೇ ಮಗುವಿಗೆ ಜನ್ಮ ಕೊಡ್ಬೋದು ಅಂತ ಹೇಳ್ತಾರೋ ಅವಾಗ ನಾನು ರೆಡಿ ಅಂತ ಹೇಳಿದ್ಲು. ಇನ್ನು ಈ ರೀತಿ ಎಗ್ ಅಂದ್ರೆ ಮಹಿಳಾ ಅಂಡಾಣುಗಳನ್ನ ಫ್ರೀಸ್ ಮಾಡಲು ಡಾಕ್ಟರ್ಸ್ ಎರಡರಿಂದ ಮೂರು ಲಕ್ಷದವರೆಗೆ ಚಾರ್ಜ್ ಮಾಡ್ತಾರೆ. ಜೊತೆಗೆ ಎಗ್ ಸ್ಟೋರೇಜ್ ನ ಕೂಡ ಮಾಡಲು ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿವರೆಗೆ ಬಿಲ್ ಮಾಡ್ತಾರೆ. ಆ ರೀತಿ ತನ್ನ ತಂದೆ ಅಂದ್ರೆ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದ ರಾಮ್ ಚರಣ್ ತಂದೆ ಆಸೆ ನೆರವೇರಿಸಲು ತನ್ನ ಹೆಂಡತಿ ಉಪಾಸನಾ ಜೊತೆ ಡಿಸ್ಕಸ್ ಮಾಡಿದಾಗ ಅವಳು ಇದಕ್ಕೆ ಒಪ್ಪಿಕೊಂಡಿದ್ದು. ಡಾಕ್ಟರ್ ಬಳಿ ಇದರ ಬಗ್ಗೆ ಕೇಳಿದಾಗ ಅವರು ಗ್ರೀನ್ ಸಿಗ್ನಲ್ ಕೊಟ್ರು. ಆದ್ರೆ ಅದಾಗ್ಲೇ ಮೂವತ್ತೇಳು ವರ್ಷದ ಉಪಾಸನಾಗೆ ಮಕ್ಕಳಿಗೆ ಜನ್ಮ ಕೊಡುವ ಕೆಪಾಸಿಟಿ ಇದ್ದಿದ್ದರಿಂದ ಅದಾಗ್ಲೇ ಫ್ರೀಸ್ ಮಾಡಿದ್ದ ಅವಳ ಅಂಡಾಣುಗಳಲ್ಲಿ ಎರಡು ಅಂಡಾಣು ಹೆಲ್ತಿಯಾಗಿ ಇದ್ದುದರಿಂದ ಪ್ರೊಸೀಜರ್ ಆರಂಭಿಸಿ ಇವಳು ಎರಡು ಅವಳಿ ಮಕ್ಕಳಿಗೆ ತಾಯಾಗಿದ್ಲು. ಇನ್ನು ಈ ನ್ಯೂಸ್ನ ಮೊದಲು ಉಪಾಸನಾ ತಾಯಿ ಶೋಭನಾ ತನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ ನಲ್ಲಿ ಪೋಸ್ಟ್ ಮಾಡಿ ಈ ದೀಪಾವಳಿಗೆ ಸಂತೋಷಕರವಾದ ಡಬಲ್ ಧಮಾಕ ಬಂತು ಅಂತ, ನಾನು ಮತ್ತು ನನ್ನ ಗಂಡ ಉಪಾಸನಾ ಮತ್ತು ರಾಮ್ ಚರಣ್ ಎರಡನೇ ಸಂತಾನನ ಸ್ವಾಗತ ಮಾಡಲು ತಯಾರಾಗಿದ್ದೀವಿ ಅಂತ ಹೇಳಿದ್ರಿಂದ ಆ ಸಮಯದಲ್ಲಿ ಈ ನ್ಯೂಸ್ ಎಲ್ಲಾ ಕಡೆ ದೊಡ್ಡದಾಗಿನೇ ಸುದ್ದಿಯಾಗಿತ್ತು. ಇನ್ನು ಆಗಿನಿಂದ ಈ ರಾಮ್ ಚರಣ್ ತಂದೆ ಆಸೆ ನೆರವೇರಿಸಲು ಗಂಡು ಮಗು ಬೇಕೇ ಬೇಕು ಅಂತ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ತಮ್ಮ ನೆಂಟರು ಸಂಬಂಧಿಕರು ಹೇಳುವ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡುತ್ತಾ ಚಿರಂಜೀವಿ ಕೂಡ ಮೊಮ್ಮಗನೇ ಬೇಕು ಅಂತ ದೇವಸ್ಥಾನಗಳಿಗೆ ದಕ್ಷಿಣೆ ಕೊಡುತ್ತಾ ಕೋಟ್ಯಾಂತರ ರೂಪಾಯಿ ದಾನ ಮಾಡುತ್ತಾ ಪ್ರತ್ಯೇಕವಾಗಿ ಪೂಜೆ ಕೂಡ ಮಾಡಿದ್ರು. ಇನ್ನು ಕೆಲವರಂತೂ ಇದೆಲ್ಲ ನಾಟಕ, ಅಪೋಲೋ ಹಾಸ್ಪಿಟಲ್ ಓನರ್ ಆ ಉಪಾಸನ ಅವರ ಅಪ್ಪನೇ, ಅದಕ್ಕೆ ಅವನ ಮಗಳಿಗೆ ಸೀಕ್ರೆಟ್ ಆಗಿ ತಮ್ಮ ಹಾಸ್ಪಿಟಲ್ ನಲ್ಲಿ ಗಂಡು ಮಗು ಆಗೋ ತರ ನೋಡ್ಕೊಂಡಿದ್ದಾನೆ, ಈ I V F ಪದ್ಧತಿಯಲ್ಲಿ ಮೊದಲೇ ಯಾವ ಮಗು ಆಗುತ್ತೆ ಅಂತ ಗೊತ್ತಾಗುತ್ತೆ. ಈ ಮೊದಲು ಸ್ಕ್ಯಾನಿಂಗ್ ನಲ್ಲಿ ವಿಷಯ ಗೊತ್ತಾಗಿತ್ತು. ಅದಕ್ಕೆ ಚಿರಂಜೀವಿ ಖುಷಿಯಿಂದ ಎಲ್ಲಾ ಫಂಕ್ಷನ್ ನಲ್ಲಿ ಡ್ಯಾನ್ಸ್ ಮಾಡುತ್ತಾ ಹಾಡು ಹೇಳುತ್ತಾ ಆನಂದ ಪಡ್ತಿದ್ದ. ಮತ್ತು ಚಿರಂಜೀವಿ ಒಂದು ಫಂಕ್ಷನ್ ಅಲ್ಲಿ ಎಲ್ಲರ ಮುಂದೆ ನನ್ನ ಸೊಸೆಯ ಡೆಲಿವರಿ ಡೇಟ್ ಜನವರಿ ಮೂವತ್ತೊಂದು ಅಂತ ಅನೌನ್ಸ್ ಮಾಡಿದಾಗ ಅವನ ಅಭಿಮಾನಿಗಳೆಲ್ಲ ಯಾವಾಗ ಈ ಚಿರಂಜೀವಿ ಒಳ್ಳೆ ಸುದ್ದಿ ಕೊಡ್ತಾನೋ ಅಂತ ಕಾಯ್ಕೊಂಡು ಕೂತಿದ್ರು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ರಾಮ್ ಚರಣ್ ಮತ್ತು ಉಪಾಸನ ಎರಡು ಅವಳಿ ಮಕ್ಕಳಿಗೆ ಜನ್ಮ ಕೊಟ್ರು. ಅದರಲ್ಲಿ ಒಂದು ಗಂಡು ಮಗು ಆದ್ರೆ ಒಂದು ಹೆಣ್ಣು ಮಗು ಹುಟ್ಟಿದೆ ಅಂತ ಈ ನ್ಯೂಸ್ ಹೇಳಲು ನನಗೆ ಫುಲ್ ಖುಷಿಯಾಗಿದೆ ಅಂತ ತಾಯಿ ಮಕ್ಕಳಿಬ್ರು ಆರೋಗ್ಯವಾಗಿದ್ದಾರೆ. ಈ ಮಕ್ಕಳನ್ನ ನಮ್ಮ ಕುಟುಂಬಕ್ಕೆ ಸ್ವಾಗತ ಮಾಡೋದು ತಾತನಾಗಿ ನನ್ನ ಕರ್ತವ್ಯ. ಎಲ್ಲ ನಿಮ್ಮ ಆಶೀರ್ವಾದಕ್ಕೆ ನಾನು ನನ್ನ ಹೃದಯದಿಂದ ಕೃತಜ್ಞತೆ ಹೇಳ್ತೀನಿ ಅಂತ ಪೋಸ್ಟ್ ಹಾಕಿದ್ರಿಂದ ಇವರ ಅಭಿಮಾನಿಗಳು ತಮ್ಮ ಸ್ಟಾರ್ ಹೀರೋಗೆ ವಿಶ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಚಿರಂಜೀವಿ ಹದಿಮೂರು ವರ್ಷದಿಂದ ನನಗೆ ಒಂದು ಮೊಮ್ಮಗು ಬೇಕು ಅಂತ ಕಂಡ ಕನಸು ಈಗ ನೆರವೇರಿದೆ ಅಂತ ಹೇಳ್ತಾ, ಗಂಡು ಹೆಣ್ಣು ಅಂತ ಭೇದ ಮಾಡುವ ಬುದ್ಧಿ ಇನ್ನು ಮುಂದೆ ಆದ್ರೂ ಸಮಾಜದಲ್ಲಿ ಕಡಿಮೆ ಆಗ್ಲಿ ಅಂತ ಕೇಳಿಕೊಳ್ಳೋಣ. ಇನ್ನು ಇಂತಹ ಚಿರಂಜೀವಿ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ, ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.